ಓಂ ಶಾಂತಿ. ಬಾಪ್ದಾದಾ ಪ್ರತಿದಿನ ತಂದೆಯಾಗಿ, ಶಿಕ್ಷಕನಾಗಿ, ಸದ್ಗುರುವಾಗಿ ಮೂರು ರೂಪದಲ್ಲಿ ನಮಗೆ ಶಿಕ್ಷಣವನ್ನು ಕೊಡ್ತಿದ್ದಾರೆ. ಅದು ಯಾರ ಮೂಲಕ ಕೊಟ್ಟರೂ ಸಹ ಅದು ಕೊಡುವಂಥವ್ರು ಯಾರಾಗಿದ್ದಾರೆ? ಬಾಪ್ದಾದಾ ಆಗಿದ್ದಾರೆ. ಅಕ್ಕಂದ್ರ ಮೂಲಕ ಮುರುಳಿಯನ್ನು ನುಡಿಸಿದ್ರು, ಅಣ್ಣಂದ್ರ ಮೂಲಕ ಮುರುಳಿಯನ್ನು ನುಡಿಸಿದ್ರು, ಅಣ್ಣಂದ್ರ ಅಕ್ಕಂದ್ರನ್ನು ನಾವು ನೋಡಬಾರ್ದು. ಅಲ್ಲಿ ಯಾರು ನುಡಿಸ್ತಿದ್ದಾರೆ? ಬಾಪ್ದಾದಾ ನುಡಿಸ್ತಿದ್ದಾರೆ. ಮತ್ತು ಸೆಂಟರಲ್ಲಿ ಕೂತು ನಾವು ಮುರುಳಿಯನ್ನು ಕೇಳ್ಬೋದು, ಇಲ್ಲ ಮನೆಯಲ್ಲಿ ಫೋನಲ್ಲಿ ಕೇಳ್ಬೋದು, ಇಲ್ಲ ನಾವೇ ಓದ್ಕೊಳ್ಬೋದು. ಆದರೆ ನಾವು ಯಾವ ರೀತಿ ಮುರುಳಿಯನ್ನು ಓದಿದ್ರು, ಕೇಳಿದ್ರು, ನೋಡಿದ್ರು, ನೋಡಿ ಕೇಳಿದ್ರು, ಸೆಂಟ್ರಲ್ಲಿ ಕೂತ್ಕೊಂಡಿದ್ದು ಕೇಳಿದ್ರು, ಏನೇ ಯಾವುದೇ ಒಂದು ರೀತಿಯಲ್ಲಿ ನಾವು ಮುರುಳಿಯನ್ನು ಕೇಳಿದ್ರು, ಇಲ್ಲಿ ನಾವು ಪಾಲಿಸಬೇಕಾದಂತಹ ವಿಧಿ ವಿಧಾನ ಅನ್ನುವಂತಹದ್ದು ಯಥಾರ್ಥವಾಗಿ ಇರಬೇಕಾಗತ್ತೆ. ಇಲ್ಲಿ ನಾವು ಗಾಡ್ಲಿ ಸ್ಟೂಡೆಂಟ್, ಈಶ್ವರೀಯ ವಿದ್ಯಾರ್ಥಿಗಳಾಗಿದ್ದೀವಿ. ಯಾರು? ನಾವು ಆತ್ಮಗಳು. ಆತ್ಮಗಳಿಗೆ ಮೂರು ರೂಪದಲ್ಲಿ ಜ್ಞಾನಸಾಗರ, ತಂದೆ, ಶಿಕ್ಷಕ, ಸದ್ಗುರುವಿನ ಮೂರು ರೂಪದಲ್ಲೂ ಸಹ ನಮಗೆ ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ಯಾರ ಮೂಲಕ ಕೊಟ್ಟರು ಬಾಬಾನೇ, ಬಾಪ್ದಾದಾನೇ ನಮಗೆ ಕೊಡ್ತಿದ್ದಾರೆ. ಜೊತೆಗೆ ಮುರುಳಿಯಲ್ಲಿ ಮುರುಳಿ ಕೇಳುವಾಗ, ಓದುವಾಗ ಬಾಬಾ ನಮಗೆ ಶಿಕ್ಷಣವನ್ನು, ಯೋಗದ ಒಂದು ಶಿಕ್ಷಣನೂ ಕೊಡ್ತಾರೆ, ಜ್ಞಾನದ ಒಂದು ಶಿಕ್ಷಣವನ್ನು ಸಹ ಕೊಡ್ತಾರೆ ಅಲ್ವಾ? ಕೇಳುವಾಗ, ಓದುವಾಗ, ಯೋಗ ಮಾಡುವಾಗ ತೂಕಡಿಕೆ ಬರುತ್ತೆ, ನಿದ್ದೆ ಬರುತ್ತೆ, ಆಕಳಿಕೆ ಬರುತ್ತೆ. ಅಂದರೆ ಅಲ್ಲಿ ನಶೆ ಇಲ್ಲ, ಯಾರು ಓದಿಸ್ತಿದ್ದಾರೆ ಅನ್ನೋ ಒಂದು ಗಮನ ಇಲ್ಲ, ಯಾರು ಓದಿಸ್ತಿದ್ದಾರೆ ಅನ್ನೋ ಒಂದು ಆ ಅವರ ಕಡೆ ಒಂದು ದೃಷ್ಟಿ ಇಲ್ಲ ಅಂತ ಅರ್ಥ. ಇಲ್ಲಿ ಪರಮಪಿತ ಪರಮಾತ್ಮ ಪರಂಧಾಮದಿಂದ ಬಂದು ಜ್ಞಾನವನ್ನು ನಮಗೆ ಕೊಡ್ತಿದ್ದಾರೆ ಮೂರು ರೂಪದಲ್ಲೂ ಅಲ್ವಾ? ಆದರೆ ನೀವು ಮುರುಳಿಯನ್ನು ಓದುವಾಗ, ಕೇಳುವಾಗ ಪರಮಪಿತ ಪರಮಾತ್ಮ ಪರಂಧಾಮದಿಂದ ಬಂದು ಶಿಕ್ಷಕನಾಗಿ, ಸದ್ಗುರುವಾಗಿ, ತಂದೆಯಾಗಿ ನನಗೋಸ್ಕರ ಮುರುಳಿಯನ್ನು ನುಡಿಸ್ತಿದ್ದಾರೆ. ಅದು ಯಾರ ಮೂಲಕ ನುಡಿಸಿದ್ರೂ ಸಹ ನನಗೋಸ್ಕರ. ಅಲ್ಲಿ ನೀವು ಹತ್ತು ಜನ ಇರ್ತೀರೋ, ಇಪ್ಪತ್ತು ಜನ ಇರ್ತೀರೋ, ಐವತ್ತು ಜನ ಇರ್ತೀರೋ, ಆದರೆ ಪರ್ಸನಲಿ ನನಗೋಸ್ಕರ ಬಂದು ಮುರುಳಿಯನ್ನು ನುಡಿಸ್ತಿದ್ದಾರೆ, ನನಗೇ ಹೇಳ್ತಿದ್ದಾರೆ. ಈ ಭಾವನೆ ಇರಬೇಕು. ಅಲ್ಲಿ ಪರಮಾತ್ಮನೇ ನುಡಿಸ್ತಿದ್ದಾರೆ ಅನ್ನುವ ಒಂದು ಆ ಸ್ಮೃತಿ, ಆ ಒಂದು ದೃಷ್ಟಿಯನ್ನು ನಾವು ಇಡಬೇಕಾಗತ್ತೆ.
ನನಗೆ ಹೇಳ್ತಿದ್ದಾರೆ, ಯಾವಾಗ ನನಗೋಸ್ಕರ ಪರಂಧಾಮದಿಂದ ಬಂದು ಮುರುಳಿಯನ್ನು ನುಡಿಸ್ತಿದ್ದಾರೆ ಅನ್ನೋ ಒಂದು ದೃಷ್ಟಿ, ಸ್ಮೃತಿ, ಆ ಸ್ಥಿತಿ, ಆ ಭಾವನೆ ಇತ್ತು ಅಂದಾಗ ಆ ಮುರುಳಿ ನಮಗೆ ಏನಾಗತ್ತೆ, ಬಾಬಾ ಹೇಗೆ ಹೇಳ್ತಿದ್ದಾರೆ ಹಾಗೇನೆ ನಮಗೆ ಅರ್ಥ ಆಗತ್ತೆ, ಧಾರಣೆ ಆಗತ್ತೆ. ಮತ್ತೆ ದಿನವಿಡೀ ಆ ಪಾಯಿಂಟ್ಸ್ ಅನ್ನುವಂಥದ್ದು ನೆನಪಿರುತ್ತೆ ಕೂಡ. ಕೆಲವರು ಹೇಳ್ತಾರೆ ನಮಗೆ ಮುರುಳಿ ಕೇಳುವಾಗಷ್ಟೇ ನೆನಪಿರುತ್ತೆ, ಆಮೇಲೆ ಮರ್ತು ಹೋಗ್ಬಿಡ್ತೀವಿ ಅಂತ. ಯಾಕೆ ಅಂತಂದರೆ ಇಲ್ಲಿ ಸರಿಯಾದ ವಿಧಿವಿಧಾನದಿಂದ ನಾವು ಕೇಳಬೇಕಾಗತ್ತೆ. ನಾನು ಆತ್ಮ ಈಶ್ವರೀಯ ವಿದ್ಯಾರ್ಥಿ ಆಗಿದ್ದೀನಿ. ಅದು ಟೀಚರ್ ಇರ್ಬೋದು, ಅದೆಷ್ಟೇ ದೊಡ್ಡೋರು ಮಹಾರಥಿಗಳಿರ್ಬೋದು, ಆದರೆ ಮುರುಳಿಯನ್ನು ಓದುವಾಗ ಯಾರಾಗಿರ್ತಾರೆ? ವಿದ್ಯಾರ್ಥಿಗಳೇ ಆಗಿರ್ತಾರೆ. ವಿದ್ಯಾರ್ಥಿಗಳೇ ನಾವು. ಯಾಕಂದರೆ ಇಲ್ಲಿ ಪರಮ ಶಿಕ್ಷಕ ಸದ್ಗುರು ತಂದೆ ಆ ಒಬ್ಬರೇ ಆಗಿದ್ದಾರೆ. ಯಾರೇ ಅಕ್ಕಂದ್ರ ಮೂಲಕ ಅಣ್ಣಂದ್ರ ಮೂಲಕ ಓದಿಸಿದ್ರು ಬಾಬಾನೇ ಓದಿಸ್ತಾರೆ. ಆದ್ದರಿಂದ ಅವರು ನಿಮಿತ್ತ ಆಗಿರ್ತಾರೆ ಅಷ್ಟೇ. ಅವ್ರಿಗೂ ಓದಿಸ್ತಾರೆ, ಇತರರಿಗೂ ಸಹ ಓದಿಸ್ತಾರೆ. ಅವರು ಕಲಿಬೇಕು, ಇತರರು ಸಹ ಕಲಿಬೇಕಾಗತ್ತೆ, ಧಾರಣೆ ಮಾಡ್ಕೊಳ್ಬೇಕಾಗತ್ತೆ. ನಿದ್ದೆ, ಆಲಸ್ಯ, ತೂಕಡಿಕೆ ಇವೆಲ್ಲ ಆಕಳಿಕೆಗಳೆಲ್ಲ ಬರ್ತಿದೆ ಅಂತಂದಾಗ ಅಲ್ಲಿ ನಾವು ಯಾರು ಮುರುಳಿಯನ್ನು ನುಡಿಸ್ತಿದ್ದಾರೆ ಅನ್ನೋ ಒಂದು ಗಮನ ಇರಬೇಕಾಗತ್ತೆ. ಆ ಕಡೆ ಗಮನ ಇರಬೇಕು, ಇಂಟ್ರೆಸ್ಟ್ ಇರುತ್ತೆ, ಆಗ ನಶೆ ಇರುತ್ತೆ. ನನಗೋಸ್ಕರ ನುಡ್ ನನಗೆ ಹೇಳ್ತಿದ್ದಾರೆ, ನನಗೋಸ್ಕರ ನುಡಿಸ್ತಿದ್ದಾರೆ, ನನ್ನ ಎದುರು ಕೂತು ನನಗೆ ಹೇಳ್ತಿದ್ದಾರೆ, ನೀವೆಷ್ಟು ಸಾವಿರ ಜನ ಮಧ್ಯೆ ಕೂತಿದ್ರು ನನಗೆ ಹೇಳ್ತಿದ್ದಾರೆ ಅನ್ನೋ ಭಾವನೆ ಅನ್ನುವಂತಹದ್ದು ಇರಬೇಕಾಗತ್ತೆ. ಇದು ಆತ್ಮಿಕ ಜ್ಞಾನ, ದಿವ್ಯ ಜ್ಞಾನ, ದಿವ್ಯ ತಂದೆ ಅಲ್ವಾ? ಮೂರು ರೂಪದಲ್ಲಿ ದಿವ್ಯ ಜ್ಞಾನವನ್ನು ನುಡಿಸ್ತಿದ್ದಾರೆ ಅಂತಂದಾಗ ಅದು ದಿವ್ಯ ಬುದ್ಧಿಗೆ ಮಾತ್ರನೇ ಅರ್ಥ ಆಗುತ್ತೆ. ಯಾವಾಗ ನಾನು ಆತ್ಮ ಅನ್ನೋ ಸ್ಮೃತಿಯಲ್ಲಿರ್ತೀನಿ, ನಾನು ಈಶ್ವರಿ ವಿದ್ಯಾರ್ಥಿ ಅನ್ನೋ ಸ್ಮೃತಿಯಲ್ಲಿರ್ತೀನಿ, ಆಗ ದಿವ್ಯ ಬುದ್ಧಿಗೆ ಅನ್ನುವಂಥದ್ದು, ದಿವ್ಯ ಬುದ್ಧಿ ಅನ್ನುವಂಥದ್ದು ಏನಾಗತ್ತೆ, ಜಾಗೃತ ಆಗತ್ತೆ. ಆವಾಗಲೇ ಆ ಒಂದು ದಿವ್ಯ ಜ್ಞಾನ ಅರ್ಥ ಆಗುವಂತಹದ್ದು, ಧಾರಣೆ ಆಗುವಂತಹದ್ದು, ಆ ದಿವ್ಯ ಬುದ್ಧಿಯ ಜೋಳಿಗೆಯಲ್ಲಿ ತುಂಬುವಂತಹದ್ದು ಸಹ ಆಗಿರುತ್ತೆ. ಆದ್ದರಿಂದ ಪ್ರತಿದಿನ ಮುರುಳಿಯನ್ನ ಕೇಳುವಾಗ ನನಗೇ ಹೇಳ್ತಿದ್ದಾರೆ, ಪರ್ಸನಲಿ ನನಗೆ ಕೂತು ನನಗೆ ಹೇಳ್ತಿದ್ದಾರೆ, ಯಾರಿಗೋ ಕೇಳಿ ಹೇಳ್ತಿದ್ದಾರೆ, ಇಲ್ಲಿ ಎಲ್ಲರೂ ಕೂತಿದ್ದೀವಿ, ಬಾಬಾ ಅಕ್ಕೊಂದ್ರ ಕ್ಲಾಸ ಮಾಡ ಕ್ಲಾಸ್ ಮಾಡ್ತಿದ್ದಾರೆ, ನಾವು ಕೇಳ್ತಿದ್ದೀವಿ, ಆ ಒಂದು ಭಾವನೆ ಇರಬಾರದು. ಬಾಬಾ ನನಗೋಸ್ಕರ ಬಂದಿದ್ದಾರೆ, ನನಗೆ ಹೇಳ್ತಿದ್ದಾರೆ, ನನಗೆ ಮುರುಳಿಯನ್ನು ನುಡಿಸ್ತಿದ್ದಾರೆ ಪರ್ಸನಲಿ. ಈ ಒಂದು ಭಾವನೆ ಇದ್ದಾಗ ಮುರುಳಿ ಅರ್ಥ ಆಗುತ್ತೆ, ಧಾರಣೆ ಆಗುತ್ತೆ, ನೆನಪಿರುತ್ತೆ ಕೂಡ. ನಾವು ಗೌರವವನ್ನು ಕೊಡಬೇಕಾಗತ್ತೆ. ಯಾರು ನುಡಿಸ್ತಿದ್ದಾರೆ ಮುರುಳಿ ಬಾಬಾ, ಅದರಿಂದ ಅದಕ್ಕೆ ಯಾವುದೇ ವ್ಯಕ್ತಿಯನ್ನು ನೋಡಬೇಡಿ. ಆ ವ್ಯಕ್ತಿ ಮೂಲಕ ಏನು ಪಾಯಿಂಟ್ಸ್ ಬರ್ತಿದೆ, ಏನು ಮುರುಳಿ ಬರ್ತಿದೆ ಅಲ್ಲ, ಆ ಮುರುಳಿ, ಆ ಮಹಾವಾಕ್ಯಗಳನ್ನು ಕೇಳಿ, ಮತ್ತೆ ಯಾರು ನುಡಿಸ್ತಿದ್ದಾರೆ ಬಾಬಾ ಅವರನ್ನು ನೋಡಿ, ಆ ಒಂದು ದೇಹಧಾರಿಗಳನ್ನು ನೋಡಬೇಡಿ ಅಂತ ಬಾಪ್ದಾದ ತಿಳಿಸ್ತಾರೆ. ಅಚ್ಚ, ಓಂ ಶಾಂತಿ.